A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಬಹು ವಿಜೃಂಭಣೆಯಿಂದ ನಡೆದ ಹೂವಿನಹಡಗಲಿ ಶ್ರೀ ಗವಿಸಿದ್ದೇಶ್ವರ 30ನೇ ವರ್ಷದ ರಥೋತ್ಸವ. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನ ಕೊಪ್ಪಳ ಶಾಖಾ ಗವಿಮಠದ ಶ್ರೀ ಗವಿಸಿದ್ದೇಶ್ವರನ ಜಾತ್ರಾ ಮಹೋತ್ಸವದ ಅಂಗವಾಗಿ ಸೋಮವಾರ ಬೆಳಗ್ಗೆ 6 ಗಂಟೆಗೆ ಕರ್ತೃ ಗದ್ದುಗೆಗೆ ರುದ್ರಾಭಿಷೇಕ, ವಿಶೇಷ ಪೂಜೆ ಜರುಗಿದವು. ನಂತರ ಹಿರಿಯ ಶಾಂತವೀರ ಮಹಾಸ್ವಾಮಿಗಳು ಇವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಜರುಗಿತು. ಸಂಜೆ 5.45ಕ್ಕೆ ಪ್ರಯೋಬುದ್ಧರಾದ ಸುಲೋಚನಮ್ಮ ಗಂಗಮ್ಮ ಇವರು ಶ್ರೀ ಗವಿಸಿದ್ದೇಶ್ವರನ ಮಹಾರಥೋತ್ಸವಕ್ಕೆ ಚಾಲನೆ ನೀಡಿದರು. ಹರಗುರು ಚರಮೂರ್ತಿಗಳ ಎಲ್ಲಾ ಶ್ರೀಗಳು ಉಪಸ್ಥಿತಿಯಲ್ಲಿ ಅತ್ಯಂತ ಸಡಗರ ಸಂಭ್ರಮದಿಂದ ಸಹಸ್ರಾರು ಭಕ್ತರ ಮಧ್ಯದಲ್ಲಿ ಡೊಳ್ಳು ವಾದ್ಯ ಮೇಳಗಳೊಂದಿಗೆ ಅದ್ದೂರಿಯಾಗಿ 30ನೇ ವರ್ಷದ ಶ್ರೀ ಗವಿಸಿದ್ದೇಶ್ವರನ ರಥೋತ್ಸವ ನಂದಿಕೋಲು ಜರುಗಿತು. ಭಕ್ತರು ಗವಿಸಿದ್ದೇಶ್ವರನಿಗೆ ಜಯವಾಗಲಿ, ಹರಹರ ಮಹಾದೇವ ಎಂಬ ಜಯಘೋಷಗಳು ಮುಗಿಲು ಮುಟ್ಟುವಂತೆ ಕೇಳುತ್ತಿತ್ತು. ಪಾದಗಟ್ಟಿವರೆಗೆ ರಥ ಎಳೆದರು. ಈ ರಥೋತ್ಸವದ ಮೆರವಣಿಗೆ ಉದ್ದಕ್ಕೂ ಸಕಲ ವಾದ್ಯ ಮೇಳಗಳೊಂದಿಗೆ ಭಕ್ತರು ಜಯಘೋಷ ಮೂಲಕ ರಥ ಸ್ಥಳಕ್ಕೆ ಬಂದು ತಲುಪಿತು. ನಂತರ ಹಿರಿಯ ಶಾಂತವೀರ ಮಹಾಸ್ವಾಮಿಗಳು ಇವರ ನೇತೃತ್ವದಲ್ಲಿ ಶ್ರೀ ಗವಿಸಿದ್ದೇಶ್ವರ ಮಠದ ಮುಂದೆ ಆಯೋಜನೆ ಮಾಡಲಾದ ಹಿತಚಿಂತನ ಕಾರ್ಯಕ್ರಮವನ್ನ ಸಸಿಗೆ ನೀರು ಉಣಿಸುವ ಮೂಲಕ ಹರಗುರು ಚರಮೂರ್ತಿಗಳು ಇವರು ಉದ್ಘಾಟಿಸಿ ಎಲ್ಲಾ ಶ್ರೀಗಳವರು ಮಾತನಾಡಿದರು. ಈ ಹಲವಾರು ಜಿಲ್ಲೆಯಿಂದ ಆಗಮಿಸಿದ್ದ ಸಾಧಕರಿಗೆ, ಕಲಾವಿದರಿಗೆ, ದಾನಿಗಳಿಗೆ, ವಿವಿಧ ಸೇವಾಗಾರರಿಗೆ, ವಿವಿಧ ಗಣ್ಯ ವ್ಯಕ್ತಿಗಳಿಗೆ ಹಿರಿಯ ಶಾಂತವೀರ ಮಹಾಸ್ವಾಮಿಗಳು ಇವರನ್ನ ಗುರುತಿಸಿ ಈ ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ನೀಡಿ ಸನ್ಮಾನಿಸಿ ಇವರಿಗೆ ಗೌರವಿಸಲಾಯಿತು. ಈ ಜಾತ್ರೆ ಮಹೋತ್ಸವಕ್ಕೆ ಹಲವಾರು ಜಿಲ್ಲೆಗಳಿಂದ, ರಾಜ್ಯದಿಂದ ಆಗಮಿಸಿದ್ದ ಭಕ್ತರು, ಸ್ಥಳೀಯ ಪಟ್ಟಣದ ಭಕ್ತರು, ಹಿರಿಯರು, ಮಹಿಳೆಯರು ಇನ್ನಿತರು ಉಪಸ್ಥಿತರಿದ್ದರು. ವರದಿ ಅಂದಪ್ಪ ರುದ್ರಪ್ಪ ಕೋಳೂರು, ವಿಜಯನಗರ ಜಿಲ್ಲೆ.
ಜಗತ್ತು ಮಹಾಕುಂಭಮೇಳ ಕಡೆ ಹೋಗ್ತಾ ಇದೆ. ಇಡೀ ಜಗತ್ತು, ನಮ್ಮ ಭಾರತ ದೇಶ ಒಂದೇ ಅಲ್ಲ, ಎಲ್ಲಾ ದೇಶದ ಜನರು ಇವತ್ತು ಪ್ರಯಾಗರಾಜ್ ಅಂತಕ್ಕಂಥ ಕುಂಭಮೇಳ ಕಡೆ ಹರಿತಾ ಇದೆ. ಯಾಕೆ ಹರಿತಾ ಇದೆ ಅಂತಂದ್ರೆ, ಮಹಾಕುಂಭಮೇಳ ಇದು ಎಷ್ಟು ವರ್ಷಕ್ಕೊಮ್ಮೆ ನಡೀತಕ್ಕಂಥದ್ದು? 144 ವರ್ಷಕ್ಕೊಮ್ಮೆ ನಡೀತಕ್ಕಂಥದ್ದು. ಬರೀ ಕುಂಭಮೇಳ 3 ವರ್ಷಕ್ಕ, 12 ವರ್ಷಕ್ಕ, 6 ವರ್ಷಕ್ಕ ಇವೆಲ್ಲ ಆಗ್ತಾ ಇರ್ತವೆ. ಆದ್ರೆ ಮಹಾಕುಂಭಮೇಳ ಯಾವಾಗ ನಡೀತೈತೆ ಅಂದ್ರ 144 ವರ್ಷಕ್ಕೊಮ್ಮೆ ನಡೀತಕ್ಕಂಥ ಮಹಾಕುಂಭಮೇಳ. ಇವತ್ತು ನೋಡಿ, ವಿಜ್ಞಾನಿಗಳು, ದೊಡ್ಡ ದೊಡ್ಡ ರಾಜಕಾರಣಿಗಳು ಎಲ್ಲರೂ ಕೂಡ ಅದು ಲೋಕರೂಢಿ. ಪ್ರಪಂಚದಲ್ಲಿ 24 ತಾಸಿನಲ್ಲಿ 12 ತಾಸು ರಾತ್ರಿ, 12 ತಾಸು ಹಗಲು. ಇನ್ನೊಂದು ಕೆಲವು ದೇಶಗಳಿಗೆ
ಯಾವುದನ್ನು ತರೋದಿಲ್ಲ, ಯಾವುದನ್ನು ಒಯ್ಯೋದಿಲ್ಲ.
ಆದ್ರೆ ದಿನ ದಿನವೂ ಸಂಪಾದನೆ ಮಾತ್ರ ಆಗಿದೆ. ನಾನಾರು, ನಾನು ಎಲ್ಲಿಗೆ ಹೋಗಬೇಕಾಗಿದೆ, ನನ್ನ ಕರ್ತವ್ಯ ಏನು ಅಂತಕ್ಕಂಥದ್ದನ್ನು ಅರಿತುಕೊಂಡ್ರೆ ಬಹಳಷ್ಟು ಒಳ್ಳೆಯದಾಗ್ತದೆ. ನಮ್ಮ ನೆಗಡಿ, ಕೆಮ್ಮು ಇದೆಲ್ಲ ತೊಂದರೆ ಇದ್ರೂ ಕೂಡ ಶ್ರೀಗಳವರು ದಯಮಾಡಿಸ್ಬೇಕು ಅಂತವರ ಒಂದು ಇದಕ್ಕೆ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗ್ತಕ್ಕಂಥ ಒಂದು ಅವಸರ ಬಂದು, ಆದರೂ ಕೂಡ ಅಂದಿನ ಸಂದರ್ಭ ಸನ್ನಿವೇಶವನ್ನು ನೋಡಿ ಅಂಥ ರೀತಿಯೊಳಗೆ ಅವರು ಮಾಡ್ತಕ್ಕಂಥ ಸೇವೆ ಅದು ಇವತ್ತು ಎಲ್ಲರಿಗೂ ಕೂಡ ಮೆಚ್ಚುವಂಥದ್ದು. ಒಮ್ಮೆ ಒಂದು ಸಂದರ್ಭ ನಡೀತು. ಒಬ್ಬ ತಾಯಿ, ಅವನಿಗೆ ಒಳ್ಳೆಯ ಮಗನಿದ್ದ. ಮಗ ಬಹಳ ಬುದ್ಧಿವಂತ ಮಗ ಇದ್ದ. ಅವರು ತಾಯಿ ಮಗ.
ಭಕ್ತರ ಹೂ ಮನಸ್ಸನ್ನ, ಹೂವಿನಡಗಲಿಯ ಹೂ ಮನಸ್ಸನ್ನ ಯಾವತ್ತೂ ಹೂವಿನಲ್ಲಿ ಹೂವಿನ ಪರವಾಗಿ.
30 ಗಂಗಮ್ಮ ಬಾಳಪ್ಪ ಕಾರ್ಯಕರ್ತರು ಏನ್ ತರಬೇಕು ಮಂತ್ರದಲ್ಲಿ.
ನೆತ್ತಿ ಚೀಲವನ್ನು ಕೊಡುವಂತ ಆ ಶ್ರೀಮಠ ಅಂತಂದ್ರೆ ಹಡಗಲಿಯ ಗವಿಸಿದ್ದೇಶ್ವರ ಮಠ ಅನ್ನುವಂತಹದ್ದನ್ನ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕೊಪ್ಪಳದ ಗವಿಸಿದ್ದೇಶ್ವರ ಮಠದಲ್ಲಿ ಕೂಡ ಅನೇಕ ವಿದ್ಯಾರ್ಥಿಗಳು, ಆ ವಿದ್ಯಾರ್ಥಿಗಳಿಗೆ, ಅನೇಕ ಬಡ ಮಕ್ಕಳಿಗೆ, ವೃದ್ಧಾಶ್ರಮದೊಳಗಿರುವಂತ ತಂದೆ ತಾಯಿಗಳಿಗೆ ಅವರೆಲ್ಲರೂ ಕೂಡ ಏನ್ ಮಾಡ್ತಾರಂತಂದ್ರ ಅರಿವು ಕೊಡ್ತಾರೆ, ಆದ್ರೆ ಹೊಟ್ಟಿಗೂ ಕೂಡ ಅನ್ನವೂ ಕೂಡ ಕೊಡ್ತಾರೆ ಅನ್ನುವಂತಹದನ್ನ ಶ್ರೀಮಠಗಳು ಮಠಗಳು ಮಾತ್ರ ಮಾಡ್ಕೋತ ಬರ್ತಾವ. ಆದ್ರೆ ಸರ್ಕಾರದವರು ಕೂಡ ಕೊಡ್ತಾರೆ. ಯಾವ ರೀತಿಯಾಗಿ ಕೊಡ್ತಾರೆ ಅಂತಂದ್ರೆ ತಾತ್ವಿಕವಾಗಿ ಕೊಡ್ತಾರೆ ಅನ್ನುವಂತಹದನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾನೆ. ಆದ್ರ ಎಲ್ಲಾ ಸದ್ಭಕ್ತರಿಗೂ, ವಿದ್ಯಾರ್ಥಿಗಳಿಗೂ, ವಿದ್ಯಾರ್ಥಿಯರಿಗೂ ಕೂಡ ಒಂದು ಒಳ್ಳೆಯ ಸಾಧನೆ ಮಾಡುವಂತ ಸಾಧಕರಿಗೂ ಕೂಡ, ಒಂದಿಷ್ಟು ಸಾಧನೆ ಮಾಡುವಂತ ಸಾಧಕರಿಗೂ ಕೂಡ ಅನುಕೂಲ ಮಾಡುವಂತಹದ್ದು ಅಂದ್ರೆ ಅವು ಮಠ ಮಂದಿರಗಳು ಮಾತ್ರ ಅನ್ನುವಂತ ಹಿನ್ನೆಲೆ ಒಳಗ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ತಾವೆಲ್ಲರೂ ಕೂಡ ನ ಭೂತೋ ನ ಭವಿಷ್ಯತಿ ಎನ್ನುವ ಹಾಗೆ ಗುರುಗಳ ಒಂದು ಸಾನ್ನಿಧ್ಯದೊಳಗ, ಗುರುಗಳ ಆದೇಶದ ಪ್ರಕಾರ, ಸದ್ಭಕ್ತರ ಭಕ್ತಿಯ ಪ್ರಕಾರ ತಾವೆಲ್ಲರೂ ಕೂಡ ಕೊಪ್ಪಳದ ಗವಿಸಿದ್ದೇಶ್ವರರ ಒಂದು ಯಾತ್ರಾ ಮಹೋತ್ಸವವನ್ನ ತಾವೆಲ್ಲರೂ ವಿಜೃಂಭಣೆಯಿಂದ ಮಾಡಿದರೆ ಎನ್ನುವಂತ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾನೆ. ಪರಮ ಪೂಜ್ಯರಾಗಿರುವಂತಹ ಹಿರಿಶಾಂತವೀರ ಮಹಾಸ್ವಾಮೀಜಿಯವರು ಕೂಡ 5 ದಿವಸಗಳ ಪರ್ಯಂತರವಾಗಿ ಮೊನ್ನೆ ತಾನೇ ಧ್ವಜಾರೋಹಣ ಮಾಡಿ ಹೋದೆ. ಧ್ವಜಾರೋಹಣ ಮಾಡಿ ಚಾಲನೆ ಕೊಟ್ಟು ಹೋದಾಗ.
ನಾನು ಸುಮ್ಮನೆ ಅಬ್ಸರ್ವ್ ಮಾಡ್ತಾ ಅಥವಾ ಅವರಿಗೂ ಒಂದು ನಾಡೋಜ ಪ್ರಶಸ್ತಿ ಬರಲಿ, ಅಥವಾ ನಾವು ಅಂತ ಏನೋ ಆಯ್ಕೆ ಕಮಿಟಿಯಲ್ಲಿ ಏನಾದರೂ ನಮ್ಗೊಂದು ದೇವರು ಕರುಣಿಸಿದ್ರೆ ಅವರಿಗೆ ನಾಡೋಜ ಪ್ರಶಸ್ತಿನೂ ಕೊಡಿಸ್ಬೋದು, ಅವರಿಗೆ ಡಾಕ್ಟರೇಟ್, ಗೌರವ ಡಾಕ್ಟರೇಟ್ ಪದವಿಯನ್ನು ಕೊಡಿಸ್ಬೋದು. ಯಾಕಂದ್ರೆ ಅವರಲ್ಲಿ ಒಂದು ಮುಗ್ಧತೆ ಇದೆ, ಮುಗ್ಧ ಮಗು ಮತ್ತು ಮುಗ್ಧವಾದ ತಾಯಿ. ಅದನ್ನು ಸ್ವಾಮೀಜಿಯವರು ಮಾತಾಡಿ ಹೇಳಿದ್ರೆ, ಈ ಮುಗ್ಧವಾದ ಮಗುತನ, ಮುಗ್ಧವಾದ ತಾಯಿತನ ಯಾರಲ್ಲಿ ಇರುತ್ತೋ.